Ba ajar ke kuni.
Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದಿರುವಂಥ ಪ್ಲೇಸು ಉಳವಿ ಹತ್ತಿರ ಇರುವಂಥ ಶಿವಪುರ ಮಠ. ಈ ಮಠ ಇರುವುದು ಕಾಡಿನ ನಟ್ಟ ನಡುವಿನಲ್ಲಿ. ಇದು ಬರುವುದು ಜೊಯ್ಡಾ ತಾಲೂಕಿನಲ್ಲಿ. ವೀಕ್ಷಕರೇ, ನೀವು ಇಲ್ಲಿ ಮೊದಲು ಬಂದಿರಬಹುದು ಅಥವಾ ಬಂದಿಲ್ಲದೆ ಇರಬಹುದು. ಆದರೆ ಇಲ್ಲಿ ಇವಾಗ ಹೊಸದಾಗಿ ಮೂರ್ತಿಗಳ ಸ್ಥಾಪನೆ ಮಾಡ್ತಿದ್ದಾರೆ. ಇಲ್ಲಿ ಸರಿಸುಮಾರು 10ರಿಂದ 12 ಮೂರ್ತಿಗಳನ್ನು ಸ್ಥಾಪನೆ ಮಾಡಲಿಕ್ಕೆ ತಯಾರಿ ನಡೆದಿದೆ. ಇಲ್ಲಿ ಅಕ್ಕಮಹಾದೇವಿ, ಬಸವಣ್ಣವರು, ಹಾಗೆ ದೇವಿ, ಇನ್ನೂ ಕೆಲವೊಂದು ದೇವಿಗಳು ಹಾಗೂ ಋಷಿಮುನಿಗಳ ಮೂರ್ತಿಯನ್ನು ಸ್ಥಾಪನೆ ಮಾಡ್ತಿದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಎದುರುಗಡೆ ಕಾಣ್ತಿದೆಯಲ್ಲ, ಈ ಬಿಲ್ಡಿಂಗ್ನಲ್ಲಿ ಒಟ್ಟು 7 ಮೂರ್ತಿಗಳನ್ನು ಸ್ಥಾಪನೆ ಮಾಡ್ತಾರೆ. ಹಾಗೆ ಇಲ್ಲಿ ಇದರಲ್ಲಿ 5 ಮೂರ್ತಿಗಳನ್ನು ಸ್ಥಾಪನೆ ಮಾಡ್ತಾರೆ. ಫ್ರೆಂಡ್ಸ್, ಇಲ್ಲಿ ಸರಿಸುಮಾರು ಒಂದು ದಿನಕ್ಕೆ 500ರಿಂದ 1000 ಜನ ಭಕ್ತಾದಿಗಳು ಇಲ್ಲಿ ಬಂದು ಹೋಗ್ತಾರೆ. ಇದು ಇರುವುದು ದಟ್ಟವಾದ ಅರಣ್ಯದ ಮಧ್ಯದಲ್ಲಿದೆ. ಇಲ್ಲಿ ಹೊರಗಡೆ ಹೋಗ್ಬೇಕಂದ್ರೆ ಸರಿಸುಮಾರು 30ರಿಂದ 40 ಕಿಲೋಮೀಟರ್ಗಳವರೆಗೂ ಯಾವುದೇ ಥರನಾದ ರಸ್ತೆಗಳು ನಿಮಗೆ ಸ್ಟ್ಯಾಂಡರ್ಡ್ ಆಗಿ ಸಿಗೋಲ್ಲ. ಎಲ್ಲ ಅಂದರೆ ಜಂಗಲ್ನಲ್ಲಿರುವಂಥ ರಸ್ತೆಗಳು ಮಾತ್ರ ಇದ್ದಾವೆ. ಫ್ರೆಂಡ್ಸ್, ಇದು ಇರುವುದು ಜೊಯ್ಡಾ ತಾಲೂಕಿನಲ್ಲಿ, uttar kannada ಜಿಲ್ಲೆಯ ಜೊಯ್ಡಾ ತಾಲೂಕಿನಲ್ಲಿದೆ. ಕಾರವಾರ್ಗೆ 60 ಕಿಲೋಮೀಟ್ರಿಂದ 65 ಕಿಲೋಮೀಟರ್ವರೆಗೆ ಸಮೀಪ ಇದೆ. ಅದು ಬಿಟ್ಟರೆ ಇಲ್ಲಿ ಪಕ್ಕದಲ್ಲೇ ಯಲ್ಲಾಪುರ್ ಅಂತ ಇದೆ. ಯಲ್ಲಾಪುರ್ಗೆ ಇದು ಸಮೀಪ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಮೂರ್ತಿಗಳನ್ನು ರೆಡಿ ಮಾಡಿ ಇಡಲಾಗಿದೆ. ಈ ಮೂರ್ತಿಗಳನ್ನು ಇದೇ ಬರುವ 23/1/2024ರಂದು ಮೂರ್ತಿಗಳ ಸ್ಥಾಪನೆ ಮಾಡಲಾಗುವುದು. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ನೋಡೋಣ ಬನ್ನಿ. ಇಲ್ಲಿ ಆ ಮೂರ್ತಿಗಳ ಹಿಂದ್ಗಡೆ ಭಾಗ, ಅಂದರೆ ಮೂರ್ತಿಗಳನ್ನ ಇಟ್ಟಿದಾರಲ್ಲ ಆ ಒಂದು ಸ್ಟೇಜ್ನ ಹಿಂದ್ಗಡೆ ಭಾಗ, ಇಲ್ಲಿ ರೂಮ್ಗಳನ್ನು ಕಟ್ತಿದ್ದಾರೆ. ಈ ರೂಮ್ಗಳು ಬಂದವ್ರಿಗೆ ಇಲ್ಲಿ ವಸತಿ ಗೃಹ ಇದ್ದ ಹಾಗೆ, ಅಂದರೆ ಒಂದು ಟೈಪು ಅಲ್ಲಿ ಸ್ಟೇ ಮಾಡೋಕ್ಕೆ. ಇಲ್ಲಿ ಯಾವುದೇ ಥರನಾದ ದುಡ್ಡನ್ನು ತೆಗೆದುಕೊಳ್ಳಲ್ಲ. ಇಲ್ಲಿ ಭಕ್ತಾದಿಗಳಂತ ಅವರು ಟ್ರೀಟ್ ಮಾಡ್ತಾರೆ. ಇಲ್ಲಿ ಬಂದಿದ್ದವರು ಆರಾಮಾಗಿ ರೆಸ್ಟ್ ಮಾಡಿ, ಹಾಗೆ ಪ್ರಸಾದ ಕೂಡ ಇರುತ್ತೆ, ಪ್ರತಿದಿನ ಪ್ರಸಾದ ಮಾಡಿ ಹೋಗ್ಬೋದು. ಇಲ್ಲಿ ಒಟ್ಟಿನಲ್ಲಿ ಹೇಳ್ಬೇಕಪ್ಪ ಅಂತಂದರೆ ಯಾವುದೇ ಥರನಾದ ಸೌಂಡು ಅದು ಇದು ಅಂತ ಏನಿರಲ್ಲ. ಸುತ್ತಲೂ ಜಂಗಲ್ನಿಂದ ಕೂಡಿದೆ. ಇದು ಸುತ್ತು ಕಾಡಿದೆ, ದಟ್ಟವಾದ ಕಾಡಿನಿಂದ ಕೂಡಿದೆ. ಇಲ್ಲಿ ಗೆಳೆಯರೆ ಮೇಲ್ಗಡೆ ಬನ್ನಿ ನೋಡೋಣ. ಇಲ್ಲಿ ಮೇಲ್ಗಡೆ ಏನಪ್ಪಾ ಅಂತಂದರೆ ಮೂರ್ತಿಗಳನ್ನು ಇಲ್ಲಿ ನಾ ಹೇಳಿದ್ನಲ್ಲ, ಆಗಲೇ ತೋರಿಸಿದ್ನಲ್ಲ, ಅದು ಇದು 7 ಮೂರ್ತಿಗಳನ್ನ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಇದನ್ನೆಲ್ಲ ರೆಡಿ ಮಾಡೋಕ್ಕೆ ಇನ್ನು 2-3 ದಿವಸ ಬರುತ್ತೆ. 2-3 ದಿವಸದಲ್ಲಿ ಇದನ್ನು ನಿರ್ಮಿಸಿ ರೆಡಿ ಮಾಡ್ತಾರೆ. 2-3 ದಿವಸ ಅಂತಂದ್ರೂ ಕೂಡ ಒಂದು 4-5 ದಿವಸ ಹೋಗಬಹುದು ನನ್ನ ಅಂದಾಜು ಪ್ರಕಾರ. ಇಲ್ಲಿ ಮೂರ್ತಿಗಳನ್ನು ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಗೆಳೆಯರೇ, ನೀವು ಒಂದು ಸತಿ ಬಂದರೆ ಮತ್ತೆ 100% ಇಲ್ಲಿ ಬಂದೇ ಬರ್ತೀರಾ. ಯಾಕಂದರೆ ಅಷ್ಟೊಂದು ಪ್ರಶಾಂತವಾದ ಸ್ಥಳ ಇದು. ಗೆಳೆಯರೇ, ನಾವು ಒಳಗಡೆ ಹೋಗಿ ನೋಡೋದಾದರೆ ಮಠದ ಒಳಗಡೆ ಹೋಗಿ ತುಂಬ ಪ್ರಶಾಂತವಾದ ಸ್ಥಳವಾಗಿದೆ ಇದು. ನೋಡಿ, ಚೆನ್ನಾಗಿ ಪೂಜೆನ ಮಾಡಿದ್ದಾರೆ. ಹಾಗೆ ಒಳಗಡೆ ನಾವು ನೋಡೋದಾದರೆ ನಾವು ಸ್ವಂತ ಮನೆಯಲ್ಲಿದ್ದೀವಿ ಅಂತ ಆ ಥರ ಫೀಲ್ ಬರುತ್ತೆ. ಯಾಕಂದರೆ ಅಷ್ಟೊಂದು ಪ್ರಶಾಂತವಾಗಿ ಸುಂದರವಾದ ಏರಿಯಾದಲ್ಲಿ ಇದು ಇದೆ. ಇಲ್ಲಿ ಹಿಂದೆಗಡೆ ಪ್ರಸಾದವನ್ನು ಅರೇಂಜ್ ಮಾಡಿರ್ತಾರೆ. ಇಲ್ಲಿ ಪ್ರಸಾದವನ್ನು ಯಾರು ಬೇಕಾದರೂ ಬಂದು ಸ್ವೀಕರಿಸಬಹುದು. ಇಲ್ಲಿ ಭೇದ ಭಾವ ಅಂತ ಇಲ್ಲ. ಇಲ್ಲಿ ತುಂಬ ಅಂದರೆ ತುಂಬ ದೂರ ದೂರಿಂದ ಬಂದು ಸೇವೆನ ಮಾಡ್ತಿರ್ತಾರೆ. ಇಲ್ಲಿ ಪ್ರತಿದಿನ ಕಡಿಮೆ ಅಂದರೂ 500ರಿಂದ 1000 ಜನ ಬಂದು ಹೋಗ್ತಾರೆ. ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ. ಇಲ್ಲಿ ಹಿಂದೆ ಗೋಶಾಲೆ ಕೂಡ ಇದೆ.
ಶಿವಪುರ ಮಠದಾಗ ಅಜ್ಜಾರ ದರ್ಶನ ತಗೊಂಡು ಹಂಗ ಎಲ್ಲ ಅಡ್ಡಾಡಿ ನೋಡ್ಕೊಂಡು ಈಗ ನೆಕ್ಸ್ಟ್ ಪ್ರಸಾದ ತಗೊಂಡು ಹೊಂಟಿದೆವು.
ಹೋಗೈತಿ
ಎಲ್ಲರೂ ಪ್ರಸಾದ ತಗೊಂಡ್ ಬರ್ರಿ. ಪ್ರಸಾದಾಗ ಹೋಳ್ಗಿ ಮತ್ತ ಪಲಾವ್ ಮಾಡಿದಾರು.
ಪ್ರಸಾದ.
ಬರ್ರಿ, ಟೇಸ್ಟ್ ನೋಡೋಣ.
ಮತ್ತೆ ಅದಕ್ಕೆ ನಾವೆಲ್ಲ ನಾವು ಇದೇ ಮಾಡತ್ತವು.